ಮಾಧ್ಯಮ ಸ್ನೇಹಿತರಿಗೆ ದಿಡಗೂರು ಗ್ರಾಮಸ್ಥರ ಪರವಾಗಿ, ಶ್ರೀ ಆಂಜನೇಯ ಸೇವಾ ಸಮಿತಿಯ ಪರವಾಗಿ ಸ್ವಾಗತವನ್ನು ಕೋರುತ್ತಾ, ನಿನ್ನೆ ದಿವಸ ಕಂಕಣಧಾರಣೆ ನಂತರ 2 ದಿವಸ ಉಚ್ಚಯ ಆಗಿತ್ತು. ಮತ್ತು ಈ ಮೂರನೇ ದಿವಸ ಈ ಕಳಸಾರೋಹಣ, ಬ್ರಹ್ಮರಥೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ನಡೆದು ಮುಕ್ತಾಯ ಅಂತ ಮುಗಿದಿದೆ. ಈಗ ನಂತರ ಬೆಳಗಿನ ಜಾವ 5 ಗಂಟೆಗೆ ಸರಿಯಾಗಿ ತೇರು, ಆಂಜನೇಯ ಸ್ವಾಮಿ ರಥೋತ್ಸವ ಇದೇ ಬೀದಿಯಲ್ಲಿ, ಇದೇ ರಸ್ತೆಯಲ್ಲಿ ಕೊನೆಯವರೆಗೂ ಹೋಗಿ ಅಲ್ಲಿಂದ ಮುಂದೆ ವಾಪಸ್ಸು ದೇವಸ್ಥಾನದ ಈ ಪ್ರಯಾಣಕ್ಕೆ ಬರುತ್ತೆ. ನಂತರ ಬೆಳಗ್ಗೆ ಜವಳ ಕಾರ್ಯಕ್ರಮ ಇದೆ, ಆಮೇಲೆ ಮುಳ್ಳಿನ ಸೇವೆ ಇದೆ. ನಾಳೆ ಬಂದಂಥ ಭಕ್ತರಿಗೆ ಪ್ರಸಾದ ಸೇವೆಯನ್ನು ವ್ಯವಸ್ಥೆ ಮಾಡಿದ್ದೀವಿ. ನಂತರ ರಾತ್ರಿ 8 ಗಂಟೆಗೆ ಭೂತನ ಸೇವೆ ಕಾರ್ಯಕ್ರಮ ಇರುತ್ತೆ. ತದನಂತರ ಮಂಗಳವಾರ ಬೆಳಗ್ಗೆ 10:30, 11 ಗಂಟೆ ಒಳಗೆ ಒಂದು ಓಕಳಿ ಕಾರ್ಯಕ್ರಮ ಜರುಗಿಸ್ತೇವೆ. ಓಕಳಿ ಕಾರ್ಯಕ್ರಮದ ನಂತರ ಕಾರ್ಯಕ್ರಮ ಆಂಜನೇಯ ಸ್ವಾಮಿ ಕಾರ್ಯಕ್ರಮ ಸಂಪೂರ್ಣವಾಗಿ ಮುಕ್ತಾಯ ಆಗುತ್ತೆ. ಈ ಒಂದು ಕಾರ್ಯಕ್ರಮದಲ್ಲಿ ಹಿರೇಬಸರ ಆಂಜನೇಯ, ದಿಡಗೂರು ಆಂಜನೇಯ, ದಿಡಗೂರು ಕಟ್ಟೆಮ್ಮ, ಹಾಗೆ ಹಳ್ಳಳ್ಳಿ ಕಟ್ಟೆದುರ್ಗಮ್ಮ ಮತ್ತು ಬೀರಲಿಂಗೇಶ್ವರ ಸ್ವಾಮಿಗಳು ಭಾಗವಹಿಸ್ತಾ ಇದ್ದಾವೆ. ಅದು ವಿಶೇಷವಾಗಿ ನಮ್ಮ ಆಂಜನೇಯ ಸ್ವಾಮಿಯ ಕುದುರೆ ದೇವರನ್ನು ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ರೆಡಿ ಮಾಡಿ ಅಲ್ಲೇ ಇರ್ತೇವೆ. ಹಾಗಾಗಿ ಎಲ್ಲ ಸರ್ವ ಭಕ್ತಾದಿಗಳಿಗೆ ನಾಳೆ ನಾವು ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಕೊಡುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮನ್ನು ಕರೆದು ಒಂದೆರಡು ಮಾತಾಡಲು ಅವಕಾಶ ಮಾಡಿಕೊಟ್ಟಂಥ ಮಾಧ್ಯಮ ಸ್ನೇಹಿತರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಸಂಪೂರ್ಣ ಸಹಕಾರ ಪೂಜ್ಯ ಅಣ್ಣಪ್ಪ ಸ್ವಾಮೀಜಿಯವರು. ಈ ಸ್ವಾಮೀಜಿಯವರು ಇಲ್ಲದ್ರೆ ಯಾವುದೇ ಕಾರ್ಯಕ್ರಮ ನಮ್ಮ ಗ್ರಾಮದಲ್ಲಿ ನಡೆಯೋದಿಲ್ಲ. ಈ ಒಂದು ಕಾರ್ಯಕ್ರಮ ಅವರ ಮುಖಾಂತರ ನಡೆಯೋದು. ಹಾಗಾಗಿ ಸಂಪೂರ್ಣ ಜವಾಬ್ದಾರಿ ಅವ್ರ ಮೇಲಿರುತ್ತೆ. ಹಾಗೆ ಮುಜರಾಯಿ ಇಲಾಖೆ ಸಂಬಂಧಪಟ್ಟ ಹಾಗೆ RIಗಳು ಈಗ ಬಂದು ಅವರಿಗೂ ನಮ್ಮ ಗ್ರಾಮಸ್ಥರ ಪರವಾಗಿ ಒಂದು ಗೌರವವನ್ನು ಸಲ್ಲಿಸ್ತಾರೆ.
ಸಂಜೆ
6 ಗಂಟೆ
6 ಗಂಟೆ ನಿಮಿಷಕ್ಕೆ ಧರ್ಮರಥವನ್ನು ನಡೆಸಿಕೊಟ್ಟಿರ್ತಕ್ಕಂಥ ಗುರುವರ ಭಟ್ರು, ನಮ್ಮೂರಿನ ಆಚಾರ್ಯರು ಮತ್ತು ಹಿರೇಬಾಸರು ಹನುಮಪ್ಪನ ಆಹ್ವಾನ ಮಾಡಿಕೊಂಡು ನಾಳೆ ಹಿರೇಕಲ್ಮಂದ ಚಂದ್ರಶೇಖರ್ ಶಿವಾಚಾರ್ಯರ ಆಶೀರ್ವಾದ ನಮ್ಮ ಆಂಜನೇಯಗೆ ಸದಾ ಇದು ಅಪಾರವಾಗಿ ಬೆಳ್ಕೊಂಡು ಹೋಗ್ಲಿ ಅಂತ ಅವರು ಆಶೀರ್ವಾದ ಕೊಟ್ಟು ನಮ್ಮನ್ನ ಈ 5 ಅಡಿ 1 ಇಂಚ್ ಇರ್ತಕ್ಕಂಥ ಅಣ್ಣಪ್ಪ ಸ್ವಾಮಿಗಳಿಗೆ ನಾನು ದೀಕ್ಷೆಯನ್ನು ಕೊಟ್ಟು ಅಪಾರವಾಗಿರ್ತಕ್ಕಂಥ ಗ್ರಾಮದಲ್ಲಿ ಇರ್ತಕ್ಕಂಥ ಹಿರಿಯರು ಎಲ್ಲರೂ 101 ಅಭಿಷೇಕ ಮಾಡಿ ನಮ್ಮ ಆಂಜನೇಯನಿಗೆ ಹಿರಿಯರಿಂದ ಹೊರಪುತ್ರನಾಗಿರ್ತಕ್ಕಂಥ ನನ್ನ ಭಾಗ್ಯ ಮತ್ತು ಊರಿನ ಗ್ರಾಮದ ಯಾರೇ ಒಂದಾಗಲಿ ನನಗೆ ಅನುಕಂಪ ತೋರ್ತಕ್ಕಂಥ ಎಲ್ಲ ಹಿರಿಯರಿಗೂ ನನ್ನ ವಂದನೆ ಹೇಳ್ಕೊಂಡು ಎರಡು ಮಾತುಗಳನ್ನ ಮುಗಿಸ್ತೇನೆ. ಓಂ ಶಾಂತಿ, ಓಂ ಶಾಂತಿ.